ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸುಂದರ ಮನಸ್ಸಿನ ರಾಷ್ಟ್ರವಾಗಬೇಕಾದರೆ ಮೂರು ಪ್ರಮುಖ ಸಾಮಾಜಿಕ ಸದಸ್ಯರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು. ನಮ್ಮ ತಗ್ಗಳ್ಳಿ ಗ್ರಾಮದ ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡಿ ಅವರ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಲು ಕಾರಣೀಕರ್ತರು, ಸದಾ ಕ್ರಿಯಾಶೀಲರು, ನಿಷ್ಠಾವಂತ ಶಿಕ್ಷಕರು ಹಾಗೂ ಸ್ಫೂರ್ತಿಯ ಚಿಲುಮೆಯೂ ಆಗಿದ್ದವರು ನಮ್ಮ ಶ್ರೀಮತಿ anuradhavathi ಮೇಡಮ್ರವರು. ನಮ್ಮ ಶಾಲೆಯಲ್ಲಿ ಸುಮಾರು 34 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ anuradhavathi ಮೇಡಮ್ರವರ ವೃತ್ತಿ ಜೀವನ ಕುರಿತು ಒಂದು ಪಕ್ಷಿ ನೋಟ. anuradhavathi ಮೇಡಮ್ರವರ ಫ್ಯಾಮಿಲಿಯವರು ವೇದಿಕೆ ಮೇಲೆ ಬರಬೇಕು.
Volume, volume.
MG Gowda ಚಿಕ್ಕಮ್ಮ ದಂಪತಿಗಳಿಗೆ ಆರನೇ ಮಗಳಾಗಿ ಮದ್ದೂರು ತಾಲೂಕಿನಲ್ಲಿ ದಿನಾಂಕ 1-1-1965ರಲ್ಲಿ ಜನಿಸಿದರು. ಇವರು ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ಮದ್ದೂರು, ಮಾಧ್ಯಮಿಕ ಹಾಗೂ ಪ್ರೌಢ ಶಿಕ್ಷಣ ಕಮಲಾ ನೆಹರು ಪ್ರೌಢಶಾಲೆ ಮದ್ದೂರು ಹಾಗೂ ವೃತ್ತಿ ಶಿಕ್ಷಣ ಸರ್ಕಾರಿ ಮಹಾರಾಣಿ ಶಿಕ್ಷಕಿಯರ ತರಬೇತಿ ಸಂಸ್ಥೆ ಮೈಸೂರಿನಲ್ಲಿ ನಡೆಯಿತು. ಇವರು 27-7-1985ರಲ್ಲಿ ನಾರ್ತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಂಡವಪುರ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿ ಸೇವೆಗೆ ಸೇರಿದರು. ಇಲ್ಲಿ 6 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ನಮ್ಮ ತಗ್ಗಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ದಿನಾಂಕ 31-1-1901ರಲ್ಲಿ ವರ್ಗಾವಣೆಯಾಗಿ ಬಂದರು. ಇಲ್ಲಿ ಸುಮಾರು 34 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ದಿನಾಂಕ 31-12-2024ರಂದು ನಮ್ಮ ಶಾಲೆಯಲ್ಲಿ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಇವರು ಒಟ್ಟು ಸೇವಾವಧಿ 39 ವರ್ಷ 5 ತಿಂಗಳು 4 ದಿನಗಳಾಗಿರುತ್ತದೆ. ನಮ್ಮ anuradhavathi ಮೇಡಮ್ರವರ ಸೇವೆಗೆ ಸೇರಿದಾಗ ಎಷ್ಟು ಉತ್ಸಾಹದಿಂದ ಇದ್ದರೋ ನಿವೃತ್ತಿಯ ಕೊನೆಯ ದಿನದವರೆಗೂ ಅದೇ ರೀತಿಯ ಉತ್ಸಾಹದಿಂದ ಕಾರ್ಯವನ್ನು ನಿರ್ವಹಿಸಿದರು. ಮೇಡಮ್ರವರ ನಿವೃತ್ತಿ ಜೀವನದಲ್ಲಿ ಭಗವಂತ ಅವರಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ನೆಮ್ಮದಿಯನ್ನು ನೀಡಲಿ ಎಂದು ನಾವೆಲ್ಲರೂ ಹಾರೈಸೋಣ.
anuradhavathi ಮೇಡಮ್ರವರ ಕುರಿತು ಒಂದು ಪುಟ್ಟ ಕವನ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ತಾಳಲಾಗುತ್ತಿಲ್ಲ ಈ ಅಗಲಿಕೆಯ ನೋವ. ಒಡನಾಡಿಯಾದವರು ಒಡಲ ತೊರೆಯುತ್ತಿಹರು, ಒಡನಾಡಿಯಾದವರು ಒಡಲ ತೊರೆಯುತ್ತಿರು, ಇಂದು ನಮ್ಮಿಂದ ಬೀಳ್ಕೊಂಡು ಹೋಗುತ್ತಿಹರು. ಮನವೇಕೆ ಮರುಗುತ್ತಿದೆ ತಿಳಿಯಲಾಗಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆಶ್ರಯ ನೀಡಿದರು ಮಕ್ಕಳಿಗೆಲ್ಲ ಆಲದ ಮರದಂತೆ, ಆಶ್ರಯ ನೀಡಿದರು ಮಕ್ಕಳಿಗೆಲ್ಲ ಆಲದ ಮರದಂತೆ, ಅಗಲುತಿಹರು ಎಂದು ಹಾಲುಣಿಸುವ ಕರುವ ಹಸು ತೊರೆದಂತೆ. ಮಾನ್ಯರನ್ನು ಇರುವೆಯ ಗುಣವೆಂದರೆ ತಪ್ಪಾಗಲಾರದು, ಇರುವೆಯಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡುವರು. ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದು. ಅದಕ್ಕಾಗಿಯೇ ಇವರು ತಗ್ಗಳ್ಳಿ ಜನರ ಮನಸ್ಸು ಗೆದ್ದದ್ದು, ಅದಕ್ಕಾಗಿಯೇ ಇವರು ತಗ್ಗಳ್ಳಿ ಜನರ ಮನಸ್ಸು ಗೆದ್ದದ್ದು. ನಮ್ಮ ಶಾಲೆಯ ಮುತ್ತುಗಳಲ್ಲೊಬ್ಬರು ಇವರು, ಅವರಿವರೆನ್ನದೆ ಎಲ್ಲರೊಂದಿಗೂ ಬೆರೆಯುವರು. ಅಧಿಕಾರ ಎನ್ನುವ ಅಹಮಿಲ್ಲದವರು, ಯಾವಾಗಲೂ ಅನ್ನುವರು ನೀವೆಲ್ಲ ನನ್ನ ಕುಟುಂಬದವರು. ಅಧಿಕಾರ ಎನ್ನುವ ಅಹಮಿಲ್ಲದವರು, ಯಾವಾಗಲೂ ಅನ್ನುವರು ನೀವೆಲ್ಲ ನನ್ನ ಕುಟುಂಬದವರು. ನಾವು ಪೂಜಿಸುವೆವೆಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪ್ರಾರ್ಥಿಸುವೆವೆಂದೆಂದು ನೀವು ಸದಾ ಸುಖವಾಗಿರಲೆಂದು.
ವೇದಿಕೆ ಮೇಲೆ ಬರಬೇಕು.
ಕ್ಲೀನಾಗಿ ತೆಗೀರಿ ಸರ್. ಚಂದ್ರ ಅವರೇ.
Memories. Sometimes memories bring back, sometimes memories bring me back ಅನ್ನೋದರ ಹಾಗೆ ಇದು ಅನಾದಿ ಒಂದು ವರ್ಷದವರೆಗೆ ಒಂದು ಉಳಿಕೆ ಆಗಿರುವಂತಹ ಮೆಮೊರೀಸ್ ಆಗಿರ್ತದೆ. ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ.
ಅನುರಾಧ ಮೇಡಮ್ ಅವ್ರಿಗೆ ನಮ್ಮ ಪ್ರೀತಿಯ ಜಯವಾಗಲಿ. ಒಳ್ಳೆಯ ಗುರುಗಳು, ಇಂಥ ಗುರುಗಳು ಸಿಗ್ಬೇಕಾದ್ರೆ ನಮ್ಗೆ ತುಂಬಾ ಹೆಮ್ಮೆ ಆಗಿತ್ತು. ಆದ್ರೆ ನನ್ನ ಗುರುಗಳು ಅಂತ ನಾನು ಹೇಳ್ಕೊಳ್ಳೋಕ್ಕೂ ಇನ್ನೂ ಹೆಮ್ಮೆ ಆಗುತ್ತೆ. ನನ್ನ ಮಕ್ಕಳು ನನ್ನ ಹಾಗೆ, ನನ್ನ ಮಕ್ಕಳು ನನ್ನ ಊರು ನನ್ನ ಜನ ಅನ್ನೋ ಹಾಗೆ ನಮ್ಮ ಗುರುಗಳು ಪಾಠ ಕಲಿಸಿದ ವಿದ್ಯಾ ಗುರುಗಳು ಅನು.
ಮ್ಯಾಮ್ ತಗೋತಾ ಇಲ್ಲ ನಿಮ್ದು.
ಇನ್ಯಾರಿದ್ದಾರ? ಮೇರಿ ಮೇಡಮ್ ಇಲ್ಲಿ.
ಇಷ್ಟೇನ ಇರೋದು? ಯಾರ ಮಿಸ್ ಆಗಿದಂಗೆ ಇದೆಯಲ್ಲ?
ಮೇರಿ ಮೇಡಮ್ ಇಲ್ಲ.
ಎಲ್ಲಿ ಅವರು?
ಗೀತಾ ಮೇಡಮ್.